ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಬಿಗ್ ಬಾಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ಎಪಿಸೋಡ್ ನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಎರಡ್ ಮೂರು ದಿವಸದಿಂದ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಆಗಿಲ್ಲ, ನನ್ನ ಕೈಯಲ್ಲಿ ಹುಷಾರಿಲ್ಲ ಕಾರಣ ದಯವಿಟ್ಟು ಕ್ಷಮೆ ಇರಲಿ. ಸಿಕ್ಕಾಪಟ್ಟೆ ವೈರಲ್ ಫೀವರ್ ಇಂದ ಕರೆಕ್ಟ್ ಆಗಿ ಮಾತಾಡಕ್ಕಾಗಿಲ್ಲ, ವಾಯ್ಸ್ ಎಲ್ಲ ಫುಲ್ ಹೋಗ್ಬಿಟ್ಟಿತ್ತು. ಸೊ ಫೈನಲಿ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಣ ಬನ್ನಿ. ಇವತ್ತು ಸ್ಟಾರ್ಟಿಂಗ್ ಅಲ್ಲಿ ಒಂದು ಫ್ಯಾಷನ್ ಶೋ ತರ ನಡೆಯುತ್ತೆ. ಫ್ಯಾಷನ್ ಶೋ ಅಲ್ಲಿ ನಮ್ಮ ರಿಷಾ ಅವ್ರು ವಿನ್ ಆಗ್ತಾರೆ. ಆಕ್ಚುಲಿ ಅವರು ಮಾಡೆಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಪ್ರೊಫೆಷನಲ್ ಆಗಿ ಮಾಡಿದ್ದು ಅವರೇನೆ. ಇನ್ ಮಿಕ್ದವರೆಲ್ಲ ಆ ಏನಾದ್ರು ರ್ಯಾಂಪ್ ವಾಕ್ ಮಾಡಿದ್ರೆ ಡ್ಯಾನ್ಸ್ ಮಾಡಿದ್ರು ಅನ್ನೋ ತರ ಫೀಲ್ ಆಯ್ತು ನನಗೆ. ಅಂಡ್ ರಿಷಾ ತುಂಬಾ ಚೆನ್ನಾಗಿ ಮಾಡೋದ್ರಿಂದ ಅವ್ರು ವಿನ್ ಆದ್ರು. ಅದಾದ್ಮೇಲೆ ನಾಮಿನೇಷನ್ಸ್ ಆಗುತ್ತೆ. ನಾಮಿನೇಷನ್ಸ್ ಬರೋದಾದ್ರೆ ಆ ನನಗೆ ಎಲ್ಲರೂ ಅವ್ರವ್ರ ಅಂದ್ರೆ ಯಾರು ಬಿಗ್ ಬಾಸ್ ನಲ್ಲಿ ಉಳ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅನ್ನೋ ತರದೊಂದು ಟ್ಯಾಗ್ ಲೈನ್ ಕೊಟ್ಟು ನಾಮಿನೇಷನ್ ಮಾಡಿ ಅನ್ನೋ ತರದಿತ್ತು. ಸೊ ಎಲ್ಲರೂ ಅವ್ರವ್ರ ಅಭ್ಯರ್ಥಿಗಳನ್ನ ನಾಮಿನೇಟ್ ಮಾಡಿದ್ರು. ಕೊನೆಗೆ ಧನು, ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮೂರ್ ಜನ ಬಿಟ್ಟು ಇಡೀ ಮನೆನೇ ನಾಮಿನೇಟ್ ಆಗಿದೆ ಆಲ್ರೆಡಿ. ಆಮೇಲೆ ಡೈರೆಕ್ಟ್ ನಾಮಿನೇಷನ್ ಅಂತ ರಘು ಅವ್ರಿಗೆ ಒಂದು ಪವರ್ ಕೊಡ್ತಾರೆ. ರಘು ಅವರು ರಕ್ಷಿತಾ ಶೆಟ್ಟಿನ ನಾಮಿನೇಟ್ ಮಾಡ್ತಾರೆ. ಬಟ್ ನನ್ಗನ್ಸಿದ್ದು ಅವ್ರು ನಾಮಿನೇಟ್ ಮಾಡಿದ್ ಸರಿನೇ ಇದೆ, ತಪ್ಪೇನಿಲ್ಲ. ಬಟ್ ಏನಾದ್ರೂ ಇನ್ ಕೇಸ್ ರಕ್ಷಿತಾ ಶೆಟ್ಟಿನ ಕ್ಷಮಿಸಿ ಬೇರೆ ಹೆಸರು ತಗೊಂಡಿದ್ರೆ ಇನ್ನೂ ಒಂದ್ ಹೆಜ್ಜೆ ಮೇಲೋಗಿರೋರು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಹೆಸರು ಅವ್ರು ತಗೊಂಡ್ ರಕ್ಷಿತಾ ಅವ್ರ ಹೆಸರು ತಗೊಂಡಿದ್ರು, ಹಂಗಾಗಿ ಅವರು ಅವ್ರ ಹೆಸರು ತಗೊಂಡ್ರು ಅನ್ನೋದಾಗ್ಬಿಟ್ರೆ ಇಬ್ರು ಈಕ್ವಲ್ ಆಗೋಯ್ತಾರೆ ಅನ್ನೋ ತರದ್ದು ಫೀಲ್ ಆಯ್ತು ನನಗೆ. ಅಂದ್ರೆ ಇಬ್ರು ಥಿಂಕಿಂಗ್ ಒಂದೇ ಆಗೋಯ್ತಲ್ಲ, ಇದರಲ್ಲಿ ರಕ್ಷಿತಾ ಶೆಟ್ಟಿ ಮಾಡಿದ್ದು ತಪ್ಪಲ್ವಲ್ಲ ಅನ್ನೋ ತರ ಫೀಲ್ ಆಗ್ಬಿಡುತ್ತೆ. ಅಟ್ಲೀಸ್ಟ್ ನೀವು ದೊಡ್ಡ ತರ ತೋರಿಸಿದ್ರೆ ಇನ್ನೂ ದೊಡ್ಡವರಾಗ್ತಿದ್ರಿ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಹೆಸರು ತಗೊಳ್ಳಿ ತಪ್ಪು ಅಂತಲ್ಲ, ಬಟ್ ಬಿಟ್ಟಿದ್ರೆ ನೀವು ಇನ್ನೂ ದೊಡ್ಡ ವ್ಯಕ್ತಿಗೆ ಆಗ್ತಿದ್ರಿ ಅನ್ನೋದು ನನ್ನ ಅಭಿಪ್ರಾಯ. ಅದಾದ್ಮೇಲೆ ಅವರಿಬ್ರು ಧನು, ಗಿಲ್ಲಿ, ಕಾವ್ಯ ಬಿಟ್ಟು ಎಲ್ಲರೂ ಇಡೀ ಮನೆ ನಾಮಿನೇಟ್ ಆಗಿದೆ. ಅದಾದ್ಮೇಲೆ ಒಂದು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಅಲ್ಲಿ ಕೊಡ್ತಾರೆ ಟಾಸ್ಕ್ ಅಲ್ಲಿ ಎರಡು ತಂಡ ಆಗುತ್ತೆ, ಇಬ್ರು ಕ್ಯಾಪ್ಟನ್ ಗಳಾಗ್ತಾರೆ. ಅಂದ್ರೆ ನಿನ್ನೆ ಯಾರು ಗುಲಾಮ ಮತ್ತೆ ಸಾರಿ ಅನ್ನೋ ಟ್ಯಾಗ್ ಲೈನ್ ಹಾಕೊಂಡಿರಲ್ಲ, ಅವರಿಬ್ರು ಕ್ಯಾಪ್ಟನ್ ಗಳಾಗ್ತಾರೆ. ಒಂದು ಗಿಲ್ಲಿ ಮತ್ತೆ ಇನ್ನೊಂದು ಅಶ್ವಿನಿ. ಇಲ್ಲಿ ತಂಡವನ್ನ ಮಾಡ್ಬೇಕಾಗತ್ತೆ. ನನ್ ಪ್ರಕಾರ ಗಿಲ್ಲಿ ಸ್ಪಂದನ ಮತ್ತೆ ಕಾವ್ಯನ ಬಿಟ್ಟೆ ಟೀಮ್ ಮಾಡ್ಬೇಕಿತ್ತು ಅಂತ ನನಗೆ ಅನಿಸ್ತು. ಯಾಕಂದ್ರೆ ಪ್ರತಿ ಸತಿನೂ ಜೊತೆ ಇದ್ದು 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 ಏನಾಗ್ತಿದೆ ಅಂದ್ರೆ ಕೆಲವೊಂದು ಸರಿಗಳು ಕೂಡ ತಪ್ಪಾಗುತ್ತೆ, ತಪ್ಪುಗಳು ಕೂಡ ಸರಿಯಾಗೋ ತರ ಕಾಣ ಶುರು ಮಾಡುತ್ತೆ. ಅಂಡ್ ಅವ್ರುಗಳಿಗೂ ಅರ್ಥ ಆಗ್ಬೇಕು, ಕಾವ್ಯ ಮತ್ತೆ ಸ್ಪಂದನಗಾಗ್ಲಿ ಮತ್ತೊಬ್ರಿಗಾಗ್ಲಿ ಗಿಲ್ಲಿ ಇಂಪಾರ್ಟೆನ್ಸ್ ಏನಿದೆ, ಗಿಲ್ಲಿ ಜೊತೆಗಿದ್ದಾಗ ಏನಿದೆ, ಗಿಲ್ಲಿ ಜೊತೆ ಬಿಟ್ಟು ದೂರ ಹೋದಾಗ ಏನಿದೆ ಅನ್ನೋದು ಕೆಲವ್ರಿಗೆ ಅರ್ಥ ಆಗ್ಬೇಕು ಬಿಗ್ ಬಾಸ್ ಮನೇಲಿ. ಸೊ ನನಗನ್ಸಿದ್ದು ಅವ್ರ ಆಪೋಸಿಟ್ ಆಗಿ ಇರ್ಬೇಕಿತ್ತು ಅವರು ಅಂತ. ಅಂಡ್ ಫೈನಲಿ ಗಿಲ್ಲಿ, ಸೂರಜ್, ರಘು ಅವರು, ಸ್ಪಂದನ ಮತ್ತೆ ಕಾವ್ಯ ಅವರು ಒಂದು ಟೀಮ್ ಆಗ್ತಾರೆ. ಈ ಕಡೆ ಅಶ್ವಿನಿ, ಧನು, ಅಭಿ ಮತ್ತೆ ಜಾನ್ವಿ ಮತ್ತೆ ರಕ್ಷಿತಾ ಶೆಟ್ಟಿ ಒಂದು ಟೀಮ್ ಆಗ್ತಾರೆ. ಅಂಡ್ ರಿಷಾ ರಾಶಿಕಾ ಕೂಡ ಅವ್ರ ಟೀಮ್ ಅಲ್ಲಿ ಇದ್ದಾರೆ, ಗಿಲ್ಲಿ ಅವ್ರ ಟೀಮ್ ಅಲ್ಲಿ. ಮಾಡುವಣ್ಣ ಮತ್ತೆ ಈ ನಮ್ಮ ಸಂಘಬುಲ ಧ್ರುವಂತ್ ಅವರು ಅನ್ಸೋಲ್ಡ್ ಆಗಿ ಕೂತಿದ್ದಾರೆ. ಸೊ ಫೈನಲಿ ಟಾಸ್ಕ್ ವಿಚಾರಕ್ಕೆ ಬರೋಣ. ಟಾಸ್ಕ್ ನ ಎರಡು ರೀತಿ ಆಡಿ ಗೆಲ್ಬಹುದು. ಒಂದು ನ್ಯಾಯವಾಗಿ ಆಡಿ, ಇನ್ನೊಂದು ಹುಚ್ಚನಾಯಿ ಈಜು ಹುಚ್ಚನಾಯಿ ತರ ಆಡಿ. ಸೊ ಬರೀ ನಾಯಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾಯಿಗೆ ನಿಯತ್ ಜಾಸ್ತಿ, ನಾಯಿ ತರ ಆಡಿದ್ರು ಅಂತ ಹೇಳಕ್ಕಾಗಲ್ಲ. ಹುಚ್ಚಿಡಿದ್ರು ನಾಯಿ ಅಂತ ಹೇಳ್ಬೋದು, ಹುಚ್ಚಿಡಿದಾಗ ನಾಯಿ ನಿಯತ್ನ ಮರಿಬಹುದು. ಸೊ ಆ ರೀತಿ ಟಾಸ್ಕ್ ಅಂತ ಬಂದಾಗ ಮೊದಲನೇದಾಗಿ ಡ್ರಮ್ ಅನ್ನ ಕ್ರಾಸ್ ಮಾಡಿ ಹಿಡ್ಕೊಳಕ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಅಭಿ ಮತ್ತೆ ಧನು. ಅಂಡ್ ಅದಾದ್ಮೇಲೆ ಈ ಕಡೆ ನೋಡಿದ್ರೆ ಜಾನ್ವಿ ಸುಧಿ ಅವ್ರು ಹೋಗಿರೋ ರೀಸನ್ಸ್ ಎಲ್ಲ ಇಟ್ಕೊಂಡು ಪರ್ಸನಲ್ ಟಾಸ್ಕ್ ಕೊಡಕ್ಕೆ ಆಗ್ತಿದೆ. ಯಾಕಂದ್ರೆ ಅವಳಿಗೆ ರಾಶಿಕನ್ನ ದಾಟ್ ಬರೋ ತಾಕತ್ತೇ ಇಲ್ಲ. ಸೊಂಟ ನೋವು, ಕಾಲ್ ನೋವು, ಮಂಡಿ ನೋವು. ಅಂಡ್ ಅವಳಿಗೆ ಗಂಡ್ಸಾಗಿ ಯಾರು ಕಾಣಿಸ್ತಾ ಇಲ್ವಂತೆ ಬಿಗ್ ಬಾಸ್ ಮನೇಲಿ. ಈ ಹುಡುಗಿಗೆ ಎಲ್ಲಾ ಭಾಗದಲ್ಲೂ ನೋವು ಕಾಣಿಸ್ ನೋವಿದೆ. ಬಿಗ್ ಬಾಸ್ ಮನೇಲಿ ಯಾರು ಮ್ಯಾನ್ಲಿ ಆಗಿ ಕಾಣಿಸ್ತಾ ಇಲ್ಲ ಅವಳಿಗೆ. ಅದಾದ್ಮೇಲೆ ರಾಶಿಕಾ ಅದು ದಾಟ್ ಬರೋ ತಾಕತ್ತಂದ್ರೂ ಇಲ್ಲ ಈ ಹುಡುಗಿಗೆ. ಹಾಕೊಂಡ್ ಗುಮ್ಮಿಂದು ರಾಶಿಕಾ ಅದಾದ್ಮೇಲೆ ಅದು ತಡ್ಕೊಳಕ್ಕಾಗದೆ ಹರ್ಕೊಳಕ್ ಸ್ಟಾರ್ಟ್ ಮಾಡ್ತಾಳೆ. ಸುದ್ದಿ ವಿಚಾರಗಳ ಎತ್ಕಡೆ ಬ್ಯಾಡದಿರೋ ವಿಷಯಗಳನ್ನ ಮಾತಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಬಟ್ ರಾಶಿಕಾ ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡಿದ್ರು. ಅವ್ರು ಟಚ್ ಮಾಡ್ತಿಲ್ಲ, ಇವಳಿಗೆ ತಡೆಯಕ್ ಆಯ್ತಿಲ್ಲ. ಅಂಡ್ ಅಶ್ವಿನಿ ಗೌಡ ಬಂದ್ಬಿಟ್ಟು ಅಲ್ಲಿ ಪಾಸ್ ಕೂಡ ಕೊಡಲ್ಲ ಮೊದಲನೇದಾಗಿ. ಅಂಡ್ ಅಲ್ಲಿ ಡ್ರಮ್ ನ ಕ್ರಾಸ್ ಆಗಿ ನಿಂತಿದ್ದು ಅವರೇ ಎರಡನೇದು. ಆಮೇಲೆ ಈ ಅಭಿ ಬಂದ್ಬಿಟ್ಟು ಬಕೆಟ್ ನ ಒದಿತಾನೆ ಮೂರನೇದು. ಅಂಡ್ ಅದಾದ್ಮೇಲೆ ರಕ್ಷಿತಾ ಶೆಟ್ಟಿನೂ ಅಷ್ಟೇ, ಅದನ್ನ ತಗೊಂಡು ಹಿಂಗ್ ಡಿಫೆಂಡ್ ಮಾಡ್ಬೇಕು ಹೊರತು ಹೊಡೆಯೋಂಗಿಲ್ಲ, ಅವ್ರ ಬಕೆಟ್ ನ ಹೊಡೆದಾಕ್ತಾರೆ, ಪ್ರಾಪರ್ಟಿ ಡ್ಯಾಮೇಜ್. ಸೊ ಇಷ್ಟೆಲ್ಲ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದಂತ ತಂಡ ಗೆಲ್ ಗೆದ್ದಿದೆ. ಅದ ಗೆದ್ ಗೆಲುವಿನ ಬಗ್ಗೆ ಆಮೇಲೆ ಮಾತಾಡೋಣ. ಈ ಕಡೆ ವಿಚಾರ ಮಾಡೋಣ. ಈ ಕಡೆ ನನ್ನ ಪ್ರಕಾರ ಒಂದೇ ಒಂದು ನೀವು ಅದನ್ನ ರೂಲ್ಸ್ ಬ್ರೇಕ್ ಅಂತ ಹೇಳಿದ್ರೆ ಅದನ್ನ ಡಿಫೆಂಡ್ ಮಾಡ್ತೀನಿ ಕೇಳಿ. ಕಾವ್ಯ ಅವರು ಬಕೆಟ್ ಡ್ರಮ್ ನ ಎಳೆದ್ಬಿಟ್ಟು ನೀರ್ ಹಾಕಕ್ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಧನು ಮತ್ತೆ ಅಭಿ ಇದಾರಲ್ಲ, ಅವ್ರು ಆಲ್ರೆಡಿ ಡ್ರಮ್ ನ ಉಲ್ಟಾ ಮಾಡಿ ನೀರ್ ಚೆಲ್ಲಿರ್ತಾರೆ ಒಂದ್ಸತಿ. ಸೊ ಆದ್ರೆ ಯಾವ ಲೆಕ್ಕ ಸ್ಟ್ರಾಟಜಿ ಲೆಕ್ಕ ಯೋಚನೆ ಮಾಡಿ ನೀವು, ಅದನ್ನು ಮಾಡಿರ್ತಾರೆ. ಆತರ ಇಷ್ಟೆಲ್ಲ ಫೋನ್ ಮಾಡಿರೋ ತಂಡ ಗೆದ್ದಿದೆ. ಅಂಡ್ ಈ ಕಡೆ ಕಾವ್ಯ ಅವ್ರು ಹೋಗ್ಬಿಟ್ಟು ಅದನ್ನ ಎಳೆದ್ಬಿಟ್ಟು ಸ್ಟ್ರೈಟ್ ಮಾಡಿ ನೀರ್ ಹಾಕಕ್ ಹೋಗ್ತಾರೆ. ಅಲ್ಲಿ ದೊಡ್ಡ ಜಗಳ ಆಗುತ್ತೆ. ಅಶ್ವಿನಿ ಗೌಡ ಬರ್ತಾರೆ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಹಾಗೆ ಹೇಗೆ ಅಂತ. ನೀನ್ ಮರ್ಯಾದೆ ಕೊಡಕ್ಕೆ ಡಿಸರ್ವ್ಡೇ ಇಲ್ಲ ಕಣಮ್ಮ ನೀನು ಅಶ್ವಿನಿ ಗೌಡ. ನೀನ್ ಯಾವತ್ತು ಒಂದ್ ಹುಡುಗಿಗೆ ಎಸ್ ಕ್ಯಾಟಗರಿ ಅಂದೋ, ಯಾವತ್ತೊಬ್ರನ್ನ ಫ್ರೀ ಪ್ರಾಡಕ್ಟ್ ಅಂದೋ, ಯಾವತ್ತೊಬ್ರಿಗೆ ಖಾಲಿ ಡಬ್ಬ ಅಂದೋ, ಯಾವತ್ತೊಬ್ರಿಗೆ ಗುಲಾಮ ಅಂದ್ಯೋ, ಯಾವತ್ತೊಬ್ರಿಗೆ ಅಮಾವಾಸ್ಯೆ ಅಂದೋ, ಯಾವತ್ತೊಬ್ರಿಗೆ ಹುಚ್ಚಿ ಅಂದೋ, ಅವತ್ತೇ ನಿನ್ನ ವ್ಯಕ್ತಿತ್ವ ಕೊಂಡೋಯ್ತು ಕಾಲ್ ಕೆಳಗಡೆ. ಸೊ ನಿನಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಕರ್ನಾಟಕದಲ್ಲಿ ಯಾವನ್ಗೂ ಅನ್ಸ್ತಾ ಇಲ್ಲ. ಅಂಡ್ ಈ ಅಮ್ಮ ಪ್ರತಿ ಸತಿನೂ ಫಸ್ಟ್ ಸೇವ್ ಆಗ್ತಿದ್ದಾಳೆ, ಅದು ಹೆಂಗ್ ಆಗ್ತಿದ್ದಾಳೆ ಅನ್ನೋದೇ ಗೊತ್ತಿಲ್ಲ ನನ್ಗೆ. ಅದನ್ನ ಕಲರ್ಸ್ ಕನ್ನಡ ಕೋಟ ಅಂತಾರೆ, ಇದು ರಾಜಮಾತೆ ಕೋಟ ಇದು. ಯಾಕಂದ್ರೆ ಇಡೀ ಕರ್ನಾಟಕ ಹಾಕೊಂಡು ನಾಯಿ ತರ ಹೋಗಿದೆ, ಇದು ಹೆಂಗುರು ಫಸ್ಟ್ ಸೇವ್ ಆಗ್ತಾಳವಳು, ಚಾನ್ಸೇ ಇಲ್ಲ ಸೇವ್ ಆಗಕ್ಕೆ. ಬಟ್ ಇವ್ರು ಸೇವ್ ಮಾಡ್ತಿದ್ದಾರೆ. ಸೊ ಇವಳಿಗೆ ರೆಸ್ಪೆಕ್ಟ್ ಡಿಸರ್ವ್ಡೇ ಇಲ್ಲ. ಅಂಡ್ ಯಾವಾಗ್ಲೂ ಗಿಲ್ಲಿ ಸಿಲ್ಲಿ ಕಾಮಿಡಿ ಮಾಡ್ತಾನೆ, ಅವ್ನ ಯೋಗ್ಯತೆ ಸೀರಿಯಸ್ ಆಗಿರಲ್ಲ, ಟಾಸ್ಕ್ ಅಲ್ಲೂ ಕಾಮಿಡಿ ಮಾಡ್ತಾನೆ ಅಂದವ್ರಿಗೆ ಗುಳ್ ಗಿಲ್ಲಿ ಏನಾದ್ರು ಗೋಳಿಯಾಗಿ ರಿವರ್ಸ್ ಆದ್ರೆ ಯಾವ ಲೆವೆಲ್ ಇರುತ್ತೆ ಅಂದ್ರೆ, ಫಸ್ಟ್ ಫ್ಲೋರ್ ರಾಜ್ ಮಾತ್ರ ಅಂತ ಹಿಡಿದ್ರು ನೀವೆಲ್ಲ ರಾಜ ಅಂತ ಕರೆ ಧನುಷ್ ಕೂಡ ಕಣ್ಣಲ್ಲಿ ನೀರ್ ಹಾಕ್ಬಿಡ್ಬೇಕು, ಆ ಲೆವೆಲ್ ಇರುತ್ತೆ ಅಂತ ಪ್ರೂವ್ ಆಯ್ತು. ಅಂಡ್ ಅಶ್ವಿನಿ ಗೌಡ ಅವ್ರ ಬಾತ್ರೂಮ್ ನೋಡ್ಕೊಂಡು ಅಳ್ಬೇಕಾದ್ರೆ ಇವ್ನು ಹೇಳ್ತಾನೆ ಧನುಷ್, ವ್ಯಾಲ್ಯೂ ಇರೋರು ಕಣ್ಣ ಕಣ್ಣೀರ್ ಹಾಕಿ ಅಂತ. ನೀನ್ ವ್ಯಾಲ್ಯೂ ಏನಿದೆ ಅಂತ ಹೊರಗಡೆ ಬಂದ್ ನೋಡ್ಕೊಳ್ಳೋ, ಐದ್ ವಾರ ಆದ್ಮೇಲೆ ಆಟ ಸ್ಟಾರ್ಟ್ ಮಾಡ್ದವ್ ನೀನು, ಸೊ ಬಿಟ್ಟಾಕು. ಇಷ್ಟೆಲ್ಲ ಆದ್ಮೇಲೆ ಕಾವೇರಿ ಬಗ್ಸಿ ನೀರ್ ಹಾಕಿ ತಪ್ಪು ಅನ್ನೋದು ಪಾಯಿಂಟ್ ನಿಮ್ದಾಗಿದ್ರೆ ನಿಮ್ ಪ್ರಕಾರ ಡ್ರಮ್ ನ ಟಚ್ ಮಾಡಬಾರ್ದಿತ್ತಲ್ವಾ? ಸೊ ಇಲ್ಲಿ ಜಾನಿ ಮತ್ತೆ ರಿಷಾ ಅವರು ಡ್ರಮ್ ಮೇಲೇನೆ ಬಕೆಟ್ ಇಟ್ಟು ನೀರ್ ಹಾಕ್ತಾ ಇರ್ತಾರೆ, ಅಲ್ಲಿ ಟಚ್ ಆಗಲ್ವಾ ಡ್ರಮ್? ಸೊ ಅದು ಫೌಲ್ ಅಲ್ವಾ? ನ್ಯಾಯವಾಗಿ ಆಡಿ ಗೆದ್ದ ಸೋತಿರೋದು ನನ್ನ ಪ್ರಕಾರ ರಘು ಮತ್ತೆ ಸೂರಜ್ ಅವ್ರ ತಂಡ. ಎಸ್ಪೆಷಲಿ ರಘು ಮತ್ತೆ ಸೂರಜ್ ಹ್ಯಾಟ್ಸ್ ಆಫ್ ಟು. ಎಷ್ಟೇ ಇದಾದ್ರೂ ಕೂಡ ಒಂದೇ ಒಂದು ಫೌಲ್ ಮಾಡದೆ ಕರೆಕ್ಟ್ ಇಂಟು ಮಾರ್ಕ್ ಮೇಲೆ ನಿಂತು ಡ್ರಮ್ ನ ಹತ್ರನೇ ಇಟ್ಟು ನಿಂತಿದ್ರು ಅವರು. ಇವರು ನಂದು ಅಗಲ ಇದೆ ಅನ್ಬಿಟ್ಟು ಊರಾಗ್ಲ ಕಾಲ್ ಹಾಕಿಸ್ಕೊಂಡು ಬೇಕು ಬೇಕು ಅಂತ ಅಷ್ಟು ದೂರ ಹೋಗಿ ನಿಂತವ್ರು ಇವ್ರು ಯಾರು, ಧನು ಮತ್ತೆ ಅಭಿ. ಅಂಡ್ ನನ್ ಪ್ರಕಾರ ಏನಂದ್ರೆ ಫೇರ್ ಫೇರ್ ಆಗಿ ಆಟ ಆಡಿ ಸೋತಿರೋದು ಅ, ರಘು ಮತ್ತೆ ಸೂರಜ್ ಅವರ ತಂಡ, ಅಂದ್ರೆ ಗಿಲ್ಲಿ ಅವರ ತಂಡ. ಅನ್ಯಾಯವಾಗಿ ಆಟ ಆಡಿ ಗೆದ್ದಿದ್ದು ನಮ್ಮ ನಮ್ಮ ಅಲ್ಲ, ಈ ನರಿ ಗ್ಯಾಂಗು, ಬಕೆಟ್ ಗ್ಯಾಂಗು, ಅಶ್ವಿನಿ ಅವರ ತಂಡ. ಅಂಡ್ ಇಷ್ಟೇ ವಿಚಾರಗಳು ನಡೆದಿರೋದು ಟಾಸ್ಕ್ ಅಂತ ಬಂದಾಗ. ಅಂಡ್ ಜಾನ್ವಿ ಇದೆಲ್ಲ ಮಾತಾಡಕ್ಕೆ ಹೋಗೋಣ, ಅವಳು ಹುಚ್ಚನಾಯಿ ಅವಳು. ಅಂಡ್ ಅದು ಬಿಟ್ಟು ಸುಮಾರು ವಿಚಾರಗಳು ನಡೀತು ಅಂದ್ರೆ ಈ ಕಾವ್ಯ ಮತ್ತೆ ಗಿಲ್ಲಿ ಒಂದಿಷ್ಟು ಕನ್ವರ್ಸೇಷನ್ಸ್ ನಡೀತಿರ್ತದೆ. ಕಾವ್ಯ ಹೇಳ್ತಾಳೆ ಸೀರಿಯಸ್ ಆಗಿ ಹೇಳು ಹಾಗೆ ಹಾಗೆ ಅಂತ. ನಿನ್ಗೆ ಯಾವ ಕಾವ್ಯಗೆ ಹೇಳಕ್ಕೆ ಏನ್ ಇಷ್ಟಪಡೋದಂದ್ರೆ, ಯಾವಾಗ ನೀನು ಗಿಲ್ಲಿಗೆ ನೀನು ನನ್ನನ್ನ ಕಾವು ಕಾವು ಅಂತ ಕರೆಯೋದು ಕಂಟೆಂಟ್ ಅಲ್ವಾ ಅಂತ ಒಂದು ಟ್ಯಾಗ್ ಕೊಡ್ತಾರಲ್ಲ, ನನಗೆ ಅಲ್ಲಿ ಕಾವ್ಯ ಮೇಲೆ ಇದ್ದಿದ್ದಂತ ಒಂದು ರೆಸ್ಪೆಕ್ಟ್ ಅಂತ ಹೇಳಕ್ಕಾಗಲ್ಲ, ಒಂದು ಅಭಿಪ್ರಾಯನೇ ಚೇಂಜ್ ಆಗೋಯ್ತು. ಯಾಕೆ ಅಂದ್ರೆ ಕಂಟೆಂಟ್ಗೆ ಕಾವ್ಯನ ಯೂಸ್ ಮಾಡ್ಬೇಕು ಅಂತ ಗೊತ್ತ ಆಗಿದ್ರೆ ಗಿಲ್ಲಿ ಇನ್ನು ನೆಕ್ಸ್ಟ್ ಲೆವೆಲ್ ಹೋಗ್ಬಿಟ್ಟಿರೋದು. ಅಂಡ್ ಅದನ್ನ ನಾನು ಕಾವ್ಯನ ಯಾವಾಗಲೂ ಒಂದು ಕಂಟೆಂಟ್ ಯೂಸ್ ಮಾಡಿದ್ದಾನೆ ಅನ್ನೋ ತರದ್ ನನಗೆ ಯಾವತ್ತೂ ಫೀಲ್ ಆಗಿಲ್ಲ. ಅಫ್ಕೋರ್ಸ್ ಅಲ್ಲಿ ಕೆಲವೊಂದು ಮಾಡೋದು ಕಂಟೆಂಟ್ ಗೋಸ್ಕರ ಆಗಿರುತ್ತೆ, ಬಟ್ ಆ ಫ್ರೆಂಡ್ಶಿಪ್ ನ ನೀವೆಲ್ಲ ಒಂದ್ ಕಡೆ ಕಂಟೆಂಟ್ ಅನ್ನೋ ತರದ್ದು ಒಂದು ಫೋಟೋ ಮಾಡಕ್ ಹೋಗಿದ್ದು ನನಗಾದ್ರೂ ಪರ್ಸನಲಿ ತುಂಬಾ ಹರ್ಟ್ ಆಯ್ತು. ಅಂಡ್ ನಾನು ಹೇಳೋದೇನಂದ್ರೆ ಬಿಟ್ಟಾಕ್ಬಿಟ್ಬಿಡಿ, ನಿಮ್ ಪಾಡಿ ನೀನೇ ಆಡಿ, ನಿಮ್ ಪಾಡಿ ನೀವು ಆಡಿ, ಬೆಸ್ಟ್ ಅಲ್ವಾ? ಯಾರು ಕಂಟೆಂಟ್ ಯೂಸ್ ಮಾಡಕ್ ಆಗಲ್ಲ, ಅವಾಗ ಯಾವ ಫ್ರೆಂಡ್ಶಿಪ್ ಬರಲ್ಲ, ಯಾವ್ದು ಬರಲ್ಲ. ಆರಾಮಾಗಿ ಸಪರೇಟ್ ಆಗಿ ಆಡಿದ್ರೆ ಇನ್ನೂ ಒಳ್ಳೇದೇನೆ ಅನ್ನೋದು ನನ್ನ ಅಭಿಪ್ರಾಯ. ಜೊತೆ ಇದ್ರೆ ಖುಷಿ, ಬಟ್ ಈ ತರದ್ದು ಎಲ್ಲ ಒಂದ್ ಕಡೆ ಬ್ಲೇಮಿಂಗ್ಸ್ ಬಂದಾಗ ಗಿಲ್ಲಿ ಮೇಲೆ ನನ್ಗನ್ಸೋದು ಆ ಅವಶ್ಯಕತೆನೇ ಇಲ್ಲ ಆ ತರ ಫ್ರೆಂಡ್ಶಿಪ್ಗಳು ಅಂತ ಅನ್ಸುತ್ತೆ. ಯಾಕಂದ್ರೆ ಕಂಟೆಂಟ್ ಗೋಸ್ಕರ ಅನ್ನೋದು ನನ್ಗೆ ಅದು ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ ಅದನ್ನ. ಅಂಡ್ ಗಿಲ್ಲಿನೂ ಸರಿಯಾಗಿ ಹೇಳ್ದ, ನಾನು ಯಾವ್ದಾರ ಬಂದು ನೀವು ಪ್ರಪೋಸ್ ಮಾಡಿದ್ದೀನಮ್ಮ, ಅದು ಯಾರ ಹತ್ರ ಹೋಗ್ಬಿಟ್ಟು ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನ ಅಂತ. ಬಟ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಆಗೇ ಇದ್ರೆ ಎಲ್ಲರಿಗೂ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸ್ತಾ ಕನ್ವರ್ಸೇಷನ್ಸ್ ಕಮೆಂಟ್ ಮಾಡಿ. ಅದಾದ್ಮೇಲೆ ಇಡೀ ಮನೆ ನಾಮಿನೇಟ್ ಆಗಿದೆ. ರಘು ಅವರು ಡೈರೆಕ್ಟ್ ಆಗಿ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದ್ರೆ, ಧನು, ಕಾವ್ಯ ಮತ್ತೆ ಗಿಲ್ಲಿ ಬಿಟ್ಟು ಇಡೀ ಹೋಲ್ಸೇಲ್ ಮನೆ ನಾಮಿನೇಟ್ ಆಗಿದೆ ಈ ವಾರ. ಯಾರು ಕೂದು ಈ ವಾರ ಅಂತ ಕಮೆಂಟ್ ಮಾಡಿ. ಅಂಡ್ ಟಾಸ್ಕ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ ಕಮೆಂಟ್ ಮಾಡಿ. ನನಗೆ ತುಂಬಾ ಜಾಸ್ತಿ ಮಾತಾಡಕ್ ಆಗ್ತಾ ಇಲ್ಲ, ಗಂಟ್ಲು ಹೋಗ್ಬಿಟ್ಟಿದೆ. ಅದು ಈ ಯಾಕಂದ್ರೆ ಆಲ್ರೆಡಿ ಎರಡ್ ಮೂರ್ ದಿವಸ ಆಗಿತ್ತು ವಿಡಿಯೋ ಮಾಡಿ, ಕೊನೆ ಇವತ್ತು ಮಾಡ್ಲಿಲ್ಲ ಅಂದ್ರೆ ನನಗೆ ಒಂದಿಷ್ಟು ಒಂದ್ ಹತ್ತು ಹದಿನೈದು ಜನ ಇದಾರೆ ಮೆಸೇಜ್ ಹಾಕ್ತಾ ಇರ್ತಾರೆ, ಬ್ರೋ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಅಂಡ್ ನಿಮ್ಗೆ ಹೇಳೋದಂದ್ರೆ ನಾನು ಡೈಲಿ ಅಪ್ಡೇಟ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಕೊಡ್ತಾ ಇರ್ತೀನಿ, ದಯವಿಟ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ ನ ಫಾಲೋ ಮಾಡಿ, ಅಲ್ಲಿ ಚೆಕ್ ಮಾಡಿ. ನಿಮ್ಗೆ ಡೈಲಿ ಅಪ್ಡೇಟ್ಸ್ ಅಲ್ಲಿ ಇರುತ್ತೆ, ಡೈಲಿ ರಿವ್ಯೂಸ್. ಯಾಕಂದ್ರೆ ಅಲ್ಲಿ ಒಂದು ತೊಂಬತ್ತು ಸೆಕೆಂಡ್ ಒಂದ್ ನಿಮಿಷ ಆಗಿರೋದ್ರಿಂದ, ಒಂದು ಒಂದೂವರೆ ನಿಮಿಷ ಆಗಿರೋದ್ರಿಂದ ನಾನು ಕಷ್ಟ ಬಿದ್ದು ಹೆಂಗೋ ಮಾತಾಡಿರ್ತೀನಿ ಅಲ್ಲಿ. ಸೊ ಇಲ್ಲಿ ನಂಗೆ ಫುಲ್ ಎಪಿಸೋಡ್ ರಿವ್ಯೂ ಆಗಿ ಒಂದು ಹತ್ತು ನಿಮಿಷ ಆದ್ರೂ ಬೇಕು. ಸೊ ಹಂಗಾಗಿ ನಿಮ್ಗೆ ವಾಯ್ಸ್ ಮಾತಾಡಕ್ಕಾಗಲ್ಲ, ನನ್ನ ಕಾರಣಕ್ಕೆ ಮಾಡಕ್ಕಾಗಿರ್ಲಿಲ್ಲ. ವಾಯ್ಸ್ ಫುಲ್ ಹೋಗ್ಬಿಟ್ಟಿದೀವಿ, ಅದೊಂದು ಸ್ವಲ್ಪ ಚೇತರಿಸ್ಕೊಂಡಿರೋದ್ರಿಂದ ವಿಡಿಯೋ ಮಾಡ್ತಾ ಇರೋದು. ಸೊ ಡೈಲಿ ಅಪ್ಡೇಟ್ಸ್ಗೋಸ್ಕರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, Arjun Kannadiga zero zero four ಅಂತ ಸೈಡ್ ಅಲ್ಲಿ ಹಾಕ್ತೀನಿ. ದಯವಿಟ್ಟು ಹೋಗ್ಬಿಟ್ಟು ಅಕೌಂಟ್ ನ ಚೆಕ್ ಮಾಡಿ. ಅಲ್ಲಿ ನಿಮ್ಗೆ ಡೈಲಿ ರಿವ್ಯೂಸ್ ಬರುತ್ತೆ ಹೈಲೈಟ್ಸ್ ತರ. ಸೊ ಅದನ್ನ ಚೆಕ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯೂಟ್ಯೂಬ್ ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಇನ್ಸ್ಟಾಗ್ರಾಮ್ ಅಕೌಂಟ್ ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಸೈನಿಂಗ್ ಆಫ್. ಮತ್ತೊಂದು ಹೊಸ ಹೊಸ ಬಿಗ್ ಬಾಸ್ ಜೊತೆ ಅಥವಾ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಲವ್ you all, bye.